ಮೇಡಮ್ ಆರತಿ ಆಗ್ಬೇಕು, ಎಲ್ಲರೂ ಆರತಿ ಆಗ್ಬೇಕು. ಈ ಕಡೆ ಬರಮ್ಮ.
ಆ ಆದರ್ಶಗಳನ್ನ ಪ್ರತಿಯೊಬ್ಬ ಸಮುದಾಯದ ಜನ, ಪ್ರತಿಯೊಬ್ಬರು ಮಾನವರು ಆದರ್ಶಗಳನ್ನ ಮೈಗೂಡಿಸ್ಕೋಬೇಕು ಅಂತಕ್ಕಂಥ ಉದ್ದೇಶದಿಂದ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಭಾಗಗಳಲ್ಲಿ ಅನೇಕ ಸಂಘ ಸಂಸ್ಥೆಗಳು, ವಕೀಲರ ಸಂಘ, ಹಾಗೆ ಅನೇಕ ಭಾಗಗಳಲ್ಲಿ ಸಿದ್ಧಗಂಗಾ ಸ್ವಾಮೀಜಿಯವರ ಒಂದು ಲಿಂಗೈಕ್ಯ ಸಂಸ್ಮರಣಾ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಸರ್ಕಾರ ಅದನ್ನ ದಾಸೋಹ ದಿನಾಚರಣೆ ಅಂತೇಳಿ ಅಧಿಕೃತವಾಗಿ ಅವರು ಹಸಿದು ಬಂದವರಿಗೆ ದಿನ ಲಕ್ಷಾಂತರ ಜನಕ್ಕೆ ಆಹಾರವನ್ನು ಒದಗಿಸ್ತಕ್ಕಂಥದ್ದು, ಹಸಿದವರ ಜೀವವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಸಿದ್ಧಗಂಗಾ ಶ್ರೀಗಳು ಅನೇಕ ಮಠಾಧೀಶರು ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ವಕೀಲರ ಸಂಘದ ನಮ್ಮ ಸನ್ಮಾನ್ಯ ಅಧ್ಯಕ್ಷರಾದಂಥ ಟಿ ಎಸ್ ಸತ್ಯಾನಂದರವರು, ಸಮಾಜ ಮುಖಂಡರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ದಿವಸ ಬಹಳ ವಿಶೇಷವಾಗಿ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಆಚರಣೆ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಹಿರಿಯ ವಕೀಲರು ಜಿ ಎಸ್ ಮಹಾದೇವ ಸ್ವಾಮಿರವರು, ಉಪಾಧ್ಯಕ್ಷರಾದಂತಹ ದೇವರಾಜರವರು, ಮಾಜಿ ಉಪಾಧ್ಯಕ್ಷ ಅಣ್ಣಯ್ಯನವರು, ಹಾಗೆ ನಮ್ಮ ಕೆ ವಿ ಶೇಷಾದ್ರಿಯವರವರು, ಎಲ್ಲ ಆಡಳಿತ ಮಂಡಳಿ ಎಲ್ಲ ಸದಸ್ಯರು, ಚನ್ನಬಸಪ್ಪನ ಮಾಜಿ ಅಧ್ಯಕ್ಷರಾದಂತಹ ಬಸವರಾಜರವರು, ಹಾಗೆ ಎಲ್ಲ ವಕೀಲರು ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಸಹ ದಾಸೋಹ ದಿನಾಚರಣೆ ಒಂದು ಶುಭಾಶಯಗಳನ್ನ, ಒಂದು ವಂದನೆಗಳನ್ನ ವಕೀಲರ ಸಂಘದ ಪರವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಂದು ಸಣ್ಣ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಇಂತಹ ಮಹಾಸ್ವಾಮಿಗಳು ನಮಗೆಲ್ಲ ಆದರ್ಶ. ನಾವು ಅವರ ಕಾಲಘಟ್ಟದಲ್ಲಿ ಬದುಕಿದೀವಲ್ಲ, ಅದೇ ನಾವು ಪುಣ್ಯ. ಯಾಕೆಂದ್ರೆ ನಾವು ದೇವ್ರನ್ನ ಪೂಜೆ ಮಾಡ್ತೀವಿ, ದೇವ್ರನ್ನ ನಾವ್ಯಾರು ನೋಡಿಲ್ಲ. ಆದ್ರೆ ದೇವರ ರೂಪದಲ್ಲಿ ಬಂದಂಥವ್ರು ಶಿವಕುಮಾರ ಸ್ವಾಮಿಗಳು. ಅಂಥವರ ಕಾಲಘಟ್ಟದಲ್ಲಿ ನಾವು ಅವ್ರನ್ನ ಪ್ರತ್ಯಕ್ಷ ಕಂಡಿದ್ದೇವೆ, ಅವ್ರ ಸೇವೆ ನೋಡಿದ್ದೇವೆ. ಅವರನ್ನ ಸ್ಪರ್ಶ ಮಾಡ್ತಕ್ಕಂಥ ಪುಣ್ಯ ಕೂಡ ಕೆಲವು ಕೆಲವರಿಗಾದ್ರೂ ಸಿಕ್ಕಿದೆ. ಈ ಒಂದು ದೃಷ್ಟಿಯಲ್ಲಿ ಇವತ್ತು ನಮ್ಮ ಅಸೋಸಿಯೇಷನ್ ಕೂಡ ಅವರ ಪುಣ್ಯವ ಸ್ಮರಣೆಯನ್ನ ಮಾಡ್ತಾ ನಾವುಗಳು ಕೂಡ ಅದಕ್ಕೆ ಭಾವನರಾಗಿದ್ದೇವೆ. ಅವರ ಆದರ್ಶ ಜೀವನದಲ್ಲಿ ಕಿಂಚಿತ್ತಾದ್ರೂ ನಾವು ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ಅವ್ರಿಗೆ ನಾವು ನೀಡ್ತಕ್ಕಂಥ ಭಕ್ತಿಪೂರ್ವಕ ನಮನಗಳು ಅಂತಕ್ಕಂಥ ನನ್ನ ಭಾವನೆ. ಈ ಜನವರಿ ತಿಂಗಳಲ್ಲಿ ನಮ್ಮದು ಲೋಪ ಆಗಿದೆ. ನಮ್ಮ ಬಾಲಗಂಗಾಧರ ಸ್ವಾಮಿಗಳು ಕಳೆದ ಹದಿನೆಂಟನೇ ತಾರೀಕಿತ್ತು, ಅವ್ರದ್ದು ನಾವು ಕೂಡ ಮಾಡೋಕ್ಕಾಗಲಿಲ್ಲ. ಈಗ ನನ್ನ ಸ್ನೇಹಿತರುಗಳು ಈ ವಿಚಾರ ಗೊತ್ತಾಗಿದ್ದ ತಕ್ಷಣ ಅರೇಂಜ್ ಮಾಡಿದ್ದಾರೆ. ಮುಂದಿನ ವರ್ಷದಿಂದ ಈ ಮಹಾಸ್ವಾಮಿಗಳು ಇವರಿರ್ಬೋದು, ಬಾಲಗಂಗಾಧರ ಸ್ವಾಮಿಗಳು ಇರ್ಬೋದು, ಇನ್ನೇ ಮಹಾಸ್ವಾಮಿಗಳು ನಮ್ಗೆ ಯಾರು ಆದರ್ಶ ಇದ್ದಾರೆ ಅವರೆಲ್ಲರ ಪುಣ್ಯ ಸ್ಮರಣೆಯನ್ನ ನಮ್ಮ ವಕೀಲರ ಸಂಘದಲ್ಲಿ ವಿಶಿಷ್ಟವಾಗಿ ಆಚರಣೆ ಮಾಡೋದು ಆಚರಣೆ ಮಾಡೋದ್ರ ಮೂಲಕ ನಾವು ಸಮಾಜಕ್ಕೆ ಮೇಲ್ಪಂಕ್ತಿ ಆಗೋಣ. ಯಾಕೆಂದ್ರೆ ವಕೀಲರ ಸಂಘ ಅಂತಕ್ಕಂಥದ್ದು ನಾಲ್ಕು ಜನ ಅನುಕರಣೆ ಮಾಡ್ತಕ್ಕ ಸಂಘ ಆಗ್ಬೇಕು, ಅದು ನನ್ನ ಭಾವನೆ. ವಕೀಲರ ಸಂಘದಲ್ಲಿ ಇಂಥ ಬೆಳವಣಿಗೆಗಳು ನಡೆದ್ರೆ ನಾಲ್ಕಾರು ಜನ ತಿಳ್ಕೊಂಡು ಅದನ್ನ ಪಾಲನೆ ಮಾಡ್ತಾರೆ ಅಂತಕ್ಕಂಥ ನನ್ನ ಭಾವನೆ. ಇದಕ್ಕೆ ನಾನು ವಕೀಲರ ಸಂಘದ ಅವಕಾಶವನ್ನ ಮಾಡ್ತೀನಿ ಅಂತಕ್ಕಂಥ ವಿಚಾರವನ್ನ ಎಲ್ಲರಿಗೂ ತಿಳಿಸ್ತಾ ಇವತ್ತು ಇಂತಹ ಮಹತ್ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಶುಭಾಶಯ ತಿಳಿಸ್ತೀನಿ. ಆ ಮಹಾಸ್ವಾಮಿಗಳು ನಮ್ಮಲ್ಲಿ ಇದ್ದಷ್ಟು ಕೂಡ ನಮಗೆ ಶಕ್ತಿಯಾಗಿದ್ರು. ಅವರ ಆದರ್ಶಗಳು ನಮಗೆ ಸದಾಕಾಲ ಆದರ್ಶನೀಯವಾಗಿ ಇರಲಿ ಅಂತಕ್ಕಂಥ.
ನಮ್ಮ ಸಂಘದ ವತಿಯಿಂದ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಏಳನೇ ಪುಣ್ಯ ಸ್ಮರಣೆಯನ್ನು, ಅಂದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಇಪ್ಪತ್ತೊಂದರಂದು ಅವರು ಲಿಂಗೈಕ್ಯರಾದರು. ಇಲ್ಲಿಗೆ ಏಳನೇ ವರ್ಷದ ಪುಣ್ಯ ಸ್ಮರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಅವರ ಸೇವೆ, ಅಪಾರವಾದ ಸೇವೆಯನ್ನು ಸ್ಮರಣೆ ಮಾಡ್ತಕ್ಕಂಥ ಒಂದು ಸುಸಂದರ್ಭ. ಈ ಅವರ ಹಾಕೊಟ್ಟಂಥ ಹಾದಿಯಲ್ಲಿ ನಾವು ಮುನ್ನಡೆದು ಸಮಾಜದ ಎಲ್ಲ ಏನು ಎಲ್ಲ ವರ್ಗದ ಜನರಿಗೂ ಕೂಡ ಅವರು ಒಂದೇ ರೀತಿ ಅಂತ ಕಂಡು ವಿವಿಧ ದಾಸೋಹವನ್ನು, ಒಂದು ಅನ್ನದಾಸೋಹ, ಜ್ಞಾನ ದಾಸೋಹ, ಅಕ್ಷರ ದಾಸೋಹವನ್ನು ನೀಡಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ, ನಮ್ಮೆಲ್ಲರ ಹಿರಿಯ ವಕೀಲರ ವತಿಯಿಂದ.
ಭಾರತ ರತ್ನ, ಕರ್ನಾಟಕ ರತ್ನ, ತ್ರಿವಿಧ ದಾಸೋಹಿ, ತ್ರಿವಿಧ ದಾಸೋಹಿ, ಜ್ಞಾನ ದಾಸೋಹಿ, ಅನ್ನ ದಾಸೋಹಿ ಆದ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಇದೆ. ಈ ಸಭೆಗೆ ಉದ್ಘಾಟನೆ ಮಾಡಲು ನಮ್ಮ ಸಂಘದ ಅಧ್ಯಕ್ಷರಾದಂಥ ಯುವ ಮುಖಂಡರು ಸತ್ಯಾನಂದರವರು ಆಗಿದ್ದಾರೆ. ಅದೇ ರೀತಿ ಇವತ್ತು ರಾಜೇಗೌಡರು, ಬಸವರಾಜರು, ನಮ್ಮ ಸಿಟಿ ವಕೀಲರ ಸಂಘದವರು ಆಗಮಿಸಿದ್ದಾರೆ. ಅವರು ಇಡೀ ನಾಡಿಗೆ ಕಂಡಂಥ ಜಗದ್ಗುರುಗಳು, ಸಮಾಜಕ್ಕೆ ಎಲ್ಲ ರೀತಿಯಲ್ಲೂ ತ್ರಿವಿಧ ದಾಸೋಹ ನೀಡಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡಿದ್ದಾರೆ. ಇವತ್ತು ಅವರು ನೆನೆಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ, ಅವರು ಮಾಡಿದಂಥ ಮಾರ್ಗದರ್ಶನದಲ್ಲಿ ಅವರು ನಡೆದಾಡುವ ದೇವರು ಎಂದು ಹೆಸರು ಪಡೆದಿರುವುದರಿಂದ ಅವರ ತತ್ವಗಳನ್ನು ನಾವು ಮೈಗೂಡಿಸಿಕೊಂಡು ಸಮಾಜಕ್ಕೆ ನಮ್ಮದೇ ಆದ ಸೇವೆ ಸಲ್ಲಿಸೋಣ. ಈ ದಿವಸ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಎಲ್ಲ ಸಮಾಜದ ಬಂಧುಗಳಿಗೆ, ಇಡೀ ಕರ್ನಾಟಕ ಜನತೆ ಅವರ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ, ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಪೂರ್ವಕವಾದಂಥ ಧನ್ಯವಾದಗಳು.
ಸನ್ಮಾನ್ಯ ಅಧ್ಯಕ್ಷರೇ ಹಾಗೂ ನಮ್ಮ ಸಂಘದ ಹಿರಿಯ ಕಿರಿಯ ಸದಸ್ಯರುಗಳೇ, ಏನು ಇವತ್ತು ತ್ರಿವಿಧಿ ದಾಸೋಹಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ಒಂದು ಪುಣ್ಯಸ್ಮರಣೆಯನ್ನು ಮಾಡಿ ಇವತ್ತು ನಮ್ಮ ಸಂಘದ ವತಿಯಿಂದ ಅವ್ರಿಗೆ ಏನು ಸಮರ್ಪ ನಮಸ್ಕಾರ ಸಮರ್ಪಣೆ ಮಾಡ್ತಾ ಇದ್ದೀವಿ. ತುಂಬ ಅರ್ಥಭರಿತವಾಗಿರ್ತಕ್ಕಂಥದ್ದು. ಶ್ರೀಯುತರನ್ನ ಬಾಳಲ್ಲಿ ಬಹಳ ಕಷ್ಟಪಟ್ಟು ಸಮಾಜದ ಕಡು ಬಡವರಿಗೆ ಅಕ್ಷರದಾಸೋಹ, ಅನ್ನದಾಸೋಹ ಎಲ್ಲ ಸೇವೆ ಮಾಡಿ ಅವರು ಪುಣ್ಯ ಕೆಲಸದ ಮಾಡಿದ್ದಾರೆ. ಅದರಲ್ಲಿ ಒಂದು ರವೆಯಷ್ಟು ಒಂದು ಸಣ್ಣ ಒಂದು ಕಾರ್ಯನಾರು ನಮ್ಗೆ ಮಾಡೋಕೆ ದೇವರು ಶಕ್ತಿ ಕೊಡಲಿ ಅಂತೇಳಿ ಅವ್ರಿಗೆ ನಮನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.